ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ kabaddi sports Kannada YouTube channel. ನಿಮ್ಮೆಲ್ಲರ ಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತಿನ ಒಂದು ಸುದ್ದಿ ಏನೆಂದರೆ, ನಮ್ಮ ಒಂದು ಪ್ರೊ ಕಬಡ್ಡಿ ಲೀಗ್ ಸೀಸನ್ 11ರಲ್ಲಿ ಬೆಂಗಳೂರು ಬುಲ್ಸ್ ತಂಡವು ಯಾವೆಲ್ಲ ರೀತಿಯಾಗಿರುವಂಥ ಬೆಂಕಿ ಆಟಗಾರರನ್ನು ಈಗಾಗಲೇ ರಿಲೀಸ್ ಮಾಡಿದ್ದಾರೆ ಎಂಬುದರ ಬಗ್ಗೆ ಮತ್ತು ಯಾವೆಲ್ಲ ಆಟಗಾರರನ್ನು ರಿಟರ್ನ್ ಮಾಡಬಹುದು ಎಂಬುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಯಾವುದೇ ರೀತಿಯಾಗಿರುವಂಥ PKLಗೆ ಸಂಬಂಧಪಟ್ಟಂಥ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಡಲು ಸಾಧ್ಯವಾಗುತ್ತದೆ. ಸೊ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ತಡ ಮಾಡದೆ ಶುರು ಮಾಡೋಣಂತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಪ್ರೊ ಕಬಡ್ಡಿ ಲೀಗ್ ಸೀಸನ್ 11ರ ಒಂದು ಆಕ್ಷನ್ ಡೇಟ್ ಫಿಕ್ಸ್ ಆಗುವುದರ ಜೊತೆಗೆ ನಮ್ಮ ಒಂದು ಬೆಂಗಳೂರು ಬುಲ್ಸ್ ತಂಡವು ತಮ್ಮ ರಿಟೈನ್ ಮತ್ತು ರಿಲೀಸ್ ಪ್ಲೇಯರ್ಸ್ಗಳ ಲಿಸ್ಟನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಅದರಲ್ಲಿಯೂ ರಿಲೀಸ್ ಪ್ಲೇಯರ್ಸ್ಗಳ ಲಿಸ್ಟ್ನಲ್ಲಿ ನಾವು ನೋಡಿದಾಗ ವಿಕಾಸ್ ಕಂಡೋಲಾರವರು, ಸುರ್ಜಿತ್ ಮುಂತಾದವು ಆಟಗಾರರನ್ನು ಬುಲ್ಸ್ ತಂಡವು ರಿಲೀಸ್ ಮಾಡುತ್ತದೆ. ಅದೇ ರೀತಿಯಾಗಿ ಸ್ನೇಹಿತರೆ, ಪವನ್ ಸೆಹ್ರಾವತ್ ರವರನ್ನು ಮತ್ತು ಪ್ರದೀಪ್ ನರ್ವಾಲ್ ರವರನ್ನು ಪ್ರೊ ಕಬಡ್ಡಿ ಲೀಗ್ ಸೀಸನ್ 11ರ ಒಂದು ಮೆಗಾ ಆಕ್ಷನ್ನಲ್ಲಿ ಬೆಂಗಳೂರು ಬುಲ್ಸ್ ತಂಡದ ಕೋಚರಾಗಿರುವ ರಣಧೀರ್ ಸಿಂಗ್ ರವರು ಈ ಇಬ್ಬರು ಬೆಂಕಿ ದಾಂಡಿಗ ಆಟಗಾರರನ್ನು ಟಾರ್ಗೆಟ್ ಮಾಡುತ್ತಾರೆ ಎಂದು ಕೂಡ ಅವರು ವಿವರಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ರಣಧೀರ್ ಸಿಂಗ್ ರವರು ಹೇಳಿದ ಹಾಗೆಯೇ ಬೆಂಗಳೂರು ಬುಲ್ಸ್ ತಂಡಕ್ಕೆ ಈ ಇಬ್ಬರು ಬೆಂಕಿ ದಾಂಡಿಗ ಆಟಗಾರರು ಬಂದರೆ ಬುಲ್ಸ್ ತಂಡಕ್ಕೆ ಸೀಸನ್ 11ರ ಒಂದು PKLನ ಕಪ್ಪನ್ನು ತೆಗೆಯಲಿಕ್ಕೆ ಯಾರು ಕೂಡ ಕೈ ಹಿಡಿಯುವುದಿಲ್ಲ ಎಂದು ಕೂಡ ನಾವು ನೋಡಬಹುದು. ಅದೇ ರೀತಿಯಾಗಿ ಪವನ್ ಸೆಹ್ರಾವತ್ ರವರು ಕೂಡ ಉತ್ತಮವಾಗಿರುವಂತಹ ಆಟವನ್ನು ಕಳೆದ ಒಂದು ನೆಟ್ ಪ್ರಾಕ್ಟೀಸ್ನಲ್ಲಿ ತೋರಿಸಿದ್ದಾರೆ. ಹೀಗಾಗಿ ಅವರನ್ನು PKL season 11ರ ಒಂದು ಆಕ್ಷನ್ನಲ್ಲಿ ಬೆಂಗಳೂರು ಬುಲ್ಸ್ ತಂಡವು ಟಾರ್ಗೆಟ್ ಮಾಡುತ್ತದೆ. ಸ್ನೇಹಿತರೆ, ಇದೇ ರೀತಿಯಾಗಿ ನಾವು ರಿಲೀಸ್ ಮಾಡಬಹುದಾದ ಪ್ಲೇಯರ್ಸ್ಗಳೆಂದರೆ ಅವರು ವಿಕಾಸ್ ಕಂಡೋಲಾ ಮತ್ತು ಸುರ್ಜಿತ್ ಸಿಂಗ್ ಮುಂತಾದವು ಬೆಂಕಿ ಆಟಗಾರರನ್ನು ರಿಲೀಸ್ ಮಾಡಿದ್ದಾರೆ. ಸೊ ಸ್ನೇಹಿತರೆ, ಅವರನ್ನು ರಿಲೀಸ್ ಮಾಡಿದ ನಂತರ ಬುಲ್ಸ್ ತಂಡವು ಯಾವೆಲ್ಲ ಆಟಗಾರರನ್ನು ಪರ್ಚೇಸ್ ಮಾಡುತ್ತದೆ ಎಂಬುದರ ಬಗ್ಗೆ ನಿಮಗೇನಾದರೂ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾಗಿರುವಂಥ ಮುಂತಾದ ಅಪ್ಡೇಟ್ ವಿಡಿಯೋಗಳು ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.